ಸಮಸ್ತ ಬಸವವಾಹಿನಿ ವೀಕ್ಷಕರಿಗೆ VS ಹಿರೇಮಠನ ಶರಣು ಶರಣಾರ್ಥಿ. ನಾವೆಲ್ಲ ಒಂದು, ನಾವೆಲ್ಲ ಬಂಧು ಎಂಬ ಭಾವನೆಯಿಂದ ಬದುಕಬೇಕು ಅಂತ ಈ ನಾಡಿನಲ್ಲಿ ಅನೇಕ ಜನ ಶಿವಶರಣರು, ಸಂತರು, ಚಿಂತಕರು ಹೇಳಿರುವಂಥದ್ದು ನಾವು ಗಮನಿಸ್ತೇವೆ. ಇಂತಹ ಅನೇಕ ಮಹಾನ್ ಪುರುಷರಲ್ಲಿ ಜಾತಿ ಭೇದವನ್ನು ಕುರಿತು ಸರ್ವಜ್ಞ ಕುಲಖಂಡನೆಯನ್ನು ಮಾಡಿದ್ದಾನೆ. ಜಾತಿ ವಿಜಾತಿ ಎನ್ನಬೇಡ ಎನ್ನುವ ಮಾತಿನ ಮೂಲಕವಾಗಿ ಎಲ್ಲರ ಮಧ್ಯೆ ಒಂದು ಬೆಸುಗೆಯನ್ನು ಎಸೆಯುವಂತಹ ಪ್ರಯತ್ನವನ್ನು ಮಾಡಿದವರು ಕವಿ ಸರ್ವಜ್ಞ. ಇಂದು ನಮ್ಮಲ್ಲಿ ಸಂಕುಚಿತ ಮನೋಭಾವನೆಗಳು ಮತ್ತು ಸಂಕುಚಿತ ಮನಸ್ಸುಗಳು ಜಾಸ್ತಿ ಆಗ್ತಾ ಇವೆ. ಕುಲಂ ಕುಲಮಲತು ಗುಣಂ ಕುಲಂ ಛಲಂ ಕುಲಂ ಅಣುಂ ಕುಲಂ ಅಭಿಮಾನ ಒಂದೇ ಕುಲಂ ಎಂದು ಆದಿಕವಿ ಪಂಪ 10ನೇ ಶತಮಾನದಲ್ಲಿ ಹೇಳಿದರೂ ಇವತ್ತಿನ 21ನೇ ಶತಮಾನದಲ್ಲೂ ಕುಲಗಳ ಆರ್ಭಟ ಇನ್ನೂ ಜಾಸ್ತಿ ಆಗ್ತಾ ಇದೆ, ಹೆಚ್ಚೆಚ್ಚು ಆಗ್ತಾ ಇದೆ ಹೊರತು ಕಡಿಮೆಯಾಗ್ತಾ ಇಲ್ಲ. ಕಾರಣ, ಇವತ್ತು ಜಾತೀಯತೆಯ ವಿಷಬೀಜ ಎಲ್ಲ ಕಡೆ ಮೊಳಕೆ ಹೊಡಿತಾ ಇದೆ. ಇದರಿಂದ ಒಬ್ಬರು ಇನ್ನೊಬ್ಬರನ್ನು ಅನುಮಾನದ ದೃಷ್ಟಿಯಿಂದ ನೋಡುವಂತೆ ಮಾಡಿದೆ. ಆದರೆ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಮಾನವ ಸಂಬಂಧದ ಕೊಂಡಿಗಳನ್ನು ಬೆಸೆಯುವ ಪ್ರಯತ್ನವಾಗಿ ಜಾತಿರಹಿತ, ವರ್ಗರಹಿತ, ವರ್ಣರಹಿತ ಸಮತವಾದ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಿಸಿದರು. ಅವಿರತವಾಗಿ ಶ್ರಮಿಸಿರ್ತಕ್ಕಂಥದ್ದನ್ನು ನಾವು ನೋಡುತ್ತೇವೆ. ಈ ಪ್ರಯತ್ನವನ್ನು ನಂತರದ ದಿನಗಳಲ್ಲಿ ಅನೇಕ ಮಹಿಮಾ ಪುರುಷರು ಮುಂದುವರಿಸಿಕೊಂಡು ಬಂದಿರುವಂಥದ್ದು ನಾವು ನೋಡ್ತೇವೆ. ಅಂತಹವರಲ್ಲಿ ನೇರ ನುಡಿಯ ಮೂಲಕ, ತನ್ನ ತ್ರಿಪದಿಗಳ ಮೂಲಕ ಯಾರೂ ಮೇಲೂ ಅಲ್ಲ, ಯಾರೂ ಕೀಳು ಅಲ್ಲ, ನಾವೆಲ್ಲ ಒಂದೇ ಎನ್ನುವಂತಹ ಸಂದೇಶವನ್ನು ಈ ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಕವಿ ಸರ್ವಜ್ಞ. ಇದು ನಿರಂತರವಾಗಿ ಆಯಾ ಕಾಲಘಟ್ಟಗಳಲ್ಲಿ ಮುಂದುವರೆದುಕೊಂಡು ಬಂದಿರುವಂಥದ್ದು ನಾವು ನೋಡುತ್ತೇವೆ. ಉದಾಹರಣೆಗೆ ಹೇಳುವುದಾದರೆ, ಸ್ವಾಮಿ ವಿವೇಕಾನಂದರು ಮಾನವನ ದೇವರ ಸೇವೆ ಮಾಡಬೇಕೆಂತ ನಿಮಗೆ ಇಚ್ಛೆ ಇದ್ದರೆ ನೀವು ಮಾನವರ ಸೇವೆಯನ್ನು ಮಾಡಿ, ಏಕೆಂದರೆ ದೇವರು ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಿದ್ದಾನೆ ಎಂದು ಹೇಳುವ ಮುಖಾಂತರ ಸ್ವಾಮಿ ವಿವೇಕಾನಂದರು ವೇದಾಂತವು ಮೆದುಳಾದರೆ ಇಸ್ಲಾಮವು ಶರೀರವೆಂದು ಹೇಳಿ ಅವೆರಡರ ಪಂಥಗಳ ಮಧ್ಯೆ ಒಂದು ಬಾಂಧವ್ಯದ ಬೆಸುಗೆಯನ್ನು ಎಸೆಯುವಂಥ ಪ್ರಯತ್ನವನ್ನು ಮಾಡಿದರು. ಈ ಹಿನ್ನೆಲೆಯಲ್ಲಿ ಸರ್ವಜ್ಞನ ವಚನಗಳು ಸಾಮಾಜಿಕವಾಗಿ ಸಾಮಾಜಿಕ ವಿಡಂಬನೆ ತುಂಬಾ ಹರಿತವಾಗಿರುವಂಥದ್ದು ನಾವು ನೋಡ್ತೇವೆ. ಮನುಷ್ಯನನ್ನು ಜಾತಿ ವರ್ಣ ನೆಲೆಯಿಂದ ನೋಡದೆ ಆತನ ಗುಣ ಮತ್ತು ಪ್ರತಿಭೆಯಿಂದ ನೋಡಬೇಕು ಅಂತ ಹೇಳಿ ಸರ್ವಜ್ಞನ ತನ್ನ ತ್ರಿಪದಿಗಳಲ್ಲಿ ಹೇಳಿರತಕ್ಕಂಥದ್ದು ಗಮನಿಸ್ತೇವೆ.
ಯಾತರದ ಹೂವೇನು ನಾತವಿದ್ದರೆ ಸಾಕು, ಜಾತಿಯಲ್ಲಿ ಜಾತಿ ಎನಬೇಡ, ಶಿವನೊಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ತಾನೆ. ಯಾವ ಗಿಡದ ಹೂವಾದರೂ ನಮಗೇನಂತೆ, ಆ ಹೂವು ಸುವಾಸನೆಯನ್ನು ಕೊಟ್ಟರೆ ಸಾಕು. ನಾವು ಹೂವನ್ನು ತರಲಿಕ್ಕೆ ಹೋದಾಗ ಇದು ಯಾರ ಮನೆಯ ಹೂವೆಂದು ನಾವು ಪ್ರಶ್ನಿಸುತ್ತೇವೆಯೇ? ಇದು ಯಾರ ಹೊಲದಲ್ಲಿ ಬೆಳೆದ ಹೂವೆಂದು ಪ್ರಶ್ನಿಸುತ್ತೇವೆಯೇ? ಇದು ಯಾರ ತೋಟದಲ್ಲಿ ಬೆಳೆದಿರತಕ್ಕಂಥ ಹೂವೆಂದು ನಾವು ಪ್ರಶ್ನಿಸುತ್ತೇವೆಯೇ? ಅದು ಯಾವುದನ್ನೂ ನಾವು ನೋಡುವುದಿಲ್ಲ. ನಾವು ಹೂವನ್ನು ತರಲಿಕ್ಕೆ ಹೋದಾಗ ಸುವಾಸನೆ ಬೀರುವಂತಿದ್ದರೆ ಸಾಕು, ಅದನ್ನು ನಾವು ಎತ್ತಿಕೊಂಡು ಬರುತ್ತೇವೆ, ತಲೆಯಲ್ಲಿ ಮುಡಿಸಿಕೊಂಡು ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳುತ್ತೇವೆ, ಜೊತೆಗೆ ಮನೆಯ ಅಲಂಕಾರಗಳಿಗೆ ಬಳಸಿಕೊಳ್ಳುತ್ತೇವೆ. ಅಷ್ಟೇ ಅಲ್ಲ, ದೇವರಿಗೆ ಅರ್ಪಿಸಿ ಧನ್ಯರಾಗುತ್ತೇವೆ. ಅಂದರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಕುಲ ಮುಖ್ಯವಲ್ಲ, ಗುಣ ಮುಖ್ಯ ಎನ್ನುವಂಥ ಮಾತನ್ನು ಕವಿ ಸರ್ವಜ್ಞ ಹೇಳಿರತಕ್ಕಂಥದ್ದು ಬಹಳ ಔಚಿತ್ಯಪೂರ್ಣವಾಗಿದೆ. ಹಾಗೆಯೇ ಉತ್ತಮ ಜಾತಿಯಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಶ್ರೇಷ್ಠರೆಂದು ಭಾವಿಸಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಸಂದೇಶವನ್ನು ಕೂಡ ಸರ್ವಜ್ಞ ಇಲ್ಲಿ ಕೊಡ್ತಾನೆ. ಏಕೆಂದರೆ ಶ್ರೇಷ್ಠ ಜಾತಿಯಲ್ಲಿ ಹುಟ್ಟಿದವರು ಅವನು ಒಂದು ವೇಳೆ ವಾಮ ಮಾರ್ಗವನ್ನು ಹಿಡಿದಿದ್ದೆಯಾದರೆ, ಅವನು ಭ್ರಷ್ಟನಾಗಿದ್ದರೆ, ಅವನು ಮೋಸಗಾರನಾಗಿದ್ದರೆ ಅವನನ್ನು ನಾವು ಶ್ರೇಷ್ಠನೆಂದು ಹೇಳಲು ಸಾಧ್ಯವೇ? ಖಂಡಿತ ಇಲ್ಲ. ಅವನು ಕನಿಷ್ಠನಾಗುತ್ತಾನೆ, ಕೊನೆಯವನಾಗುತ್ತಾನೆ. ಹಾಗಾಗಿ ಇಲ್ಲಿ ಶಿವನು ಯಾವನಿಗೆ ಮೆಚ್ಚುವನೋ ಅವನೇ ಉತ್ತಮ ಜಾತಿಯವನು. ಅಂದರೆ ಶಿವನು ಯಾವನಿಗೆ ಮೆಚ್ಚುವನು ಎನ್ನುವ ಮಾತು ಇಲ್ಲಿ ಜನರು ಯಾರ ಕೆಲಸಗಳನ್ನು ಮೆಚ್ಚಿಕೊಂಡಾಡುತ್ತಾರೆಯೋ, ಯಾರು ಸಮಾಜೋದ್ಧಾರಕವಾದಂತಹ ಕೆಲಸಗಳನ್ನು ಮಾಡುತ್ತಾರೆಯೋ ಅಂಥವರು ಮಾತ್ರ ಉತ್ತಮರೆಂದು ತಿಳಿಯಬೇಕಾಗ್ತದೆ. ನಾವು ಇಲ್ಲಿ ಅವರವರ ಕೆಲಸ ಕಾರ್ಯಗಳಿಂದ ಅವರ ಶ್ರೇಷ್ಠತೆಯನ್ನು ಅಳೆಯಬೇಕೇ ಹೊರತು ಅವರ ಹುಟ್ಟಿನಿಂದ, ಜಾತಿಯಿಂದ ಅಲ್ಲ ಎಂಬ ಅಂಶವನ್ನು ಕವಿ ಸರ್ವಜ್ಞ ಸ್ಪಷ್ಟವಾಗಿ ಹೇಳಿದ್ದಾನೆ. ಅದಕ್ಕಾಗಿ ಕವಿ ಸರ್ವಜ್ಞ ಮುಂದುವರೆದು ಹೇಳ್ತಾನೆ, ಜಾತಿ ಹೀನನ ಮನೆಯ ಜ್ಯೋತಿ ತಾಹೀನವೇ, ಜಾತಂಗೆ ಜಾತನನ ಲೇಕೆ ಅರವೀಡಿ ದಾತನೇ ಜಾತ ಸರ್ವಜ್ಞ ಎನ್ನುವಂಥ ಮಾತನ್ನು. ಅಂದರೆ ಇಲ್ಲಿ ಜಾತಿಯಿಂದ ಹೀನನಾದವನ, ಹೀನ ಜಾತಿಯವನ ಮನೆಯಲ್ಲಿರುವ ದೀಪದ ಬೆಳಕು ಉತ್ತಮ ಜಾತಿಯ ಮನೆಯಲ್ಲಿರುವ ದೀಪದ ಬೆಳಕಿಗಿಂತ ಏನಾದರೂ ಕಡಿಮೆಯಾಗಿರುತ್ತದೆಯೇ? ಖಂಡಿತ ಕಡಿಮೆಯಾಗಿರುವುದಿಲ್ಲ. ಬಡವನ ಮನೆಯಲ್ಲಿರ್ತಕ್ಕಂಥ ದೀಪವು ಅಷ್ಟೇ ಪ್ರಕಾಶಮಾನವಾಗಿರುತ್ತದೆ, ಶ್ರೀಮಂತನ ಮನೆಯಲ್ಲಿರುವ ದೀಪವು ಅಷ್ಟೇ ಪ್ರಕಾಶಮಾನವಾಗಿರುತ್ತದೆ. ಹಾಗಾಗಿ ಇವನ ಮನೆ ದೀಪ ಹೆಚ್ಚು, ಅವನ ಮನೆ ದೀಪ ಹೆಚ್ಚು ಪ್ರಕಾಶಮಾನವಾಗಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ಬೆಳಗಲಿಕ್ಕೆ ಸಾಧ್ಯತೆ ಇಲ್ಲ. ಅಂದಾಗ ನಾವು ಏಕೆ ಮೇಲು ಕೀಳು ಎಂಬ ಭಾವನೆಯನ್ನು ತಾಳಬೇಕು ಎನ್ನುವಂಥ ಪ್ರಶ್ನೆ ಸರ್ವಜ್ಞ ಇಲ್ಲಿ ಆಗ್ತಾನೆ. ಇಲ್ಲಿ ಉತ್ತಮ ಜಾತಿಯಲ್ಲಿ ಹುಟ್ಟಿದವರಿಗೆ ಅಥವಾ ಶ್ರೇಷ್ಠ ಜಾತಿಯಲ್ಲಿ ಹುಟ್ಟಿದವರೂ ಕೂಡ ಅವನಿಗೆ ಜ್ಞಾನವಿಲ್ಲದೆ ಇದ್ದರೆ ಅವನನ್ನು ನಾವು ಉತ್ತಮ ಜಾತಿಯನ್ನೆನ್ನಬಹುದೇ? ಖಂಡಿತ ಇಲ್ಲ. ಒಬ್ಬ ವ್ಯಕ್ತಿ ಯಾವುದೇ ಜಾತಿಯಿಂದಾಗಲಿ ಜನಾಂಗದಿಂದಾಗಲಿ ಧರ್ಮದಿಂದಾಗಲಿ ಈ ಜಾತಿ ಜನಾಂಗ ಧರ್ಮದಲ್ಲಿ ಹುಟ್ಟಿದ ಮಾತ್ರಕ್ಕೆ ಅವನನ್ನು ಶ್ರೇಷ್ಠನೆಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾವನಿಗೆ ಸರಿಯಾದ ಜ್ಞಾನವಿರುತ್ತದೆಯೋ ಅವನೇ ಉತ್ತಮ ಜಾತಿಯವನು, ಉತ್ತಮ ಕುಲದವನು, ಉತ್ತಮ ವ್ಯಕ್ತಿ ಎನ್ನುವಂಥ ಮಾತನ್ನು ಇಲ್ಲಿ ಕವಿ ಸರ್ವಜ್ಞ ಈ ವಚನದಲ್ಲಿ ಹೇಳಿರತಕ್ಕಂಥದ್ದು ನಾವು ಗಮನಿಸ್ತೇವೆ. ಆದರೆ ದುರದೃಷ್ಟವಶಾತ್ ಈ ಕುಲದ ಕಲ್ಪನೆ ಹೇಗೆ ನುಸುಳಿಯಿತೋ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೊತ್ತಿಲ್ಲ. ಅದು ಇವತ್ತು ಇಲ್ಲದ ಅನಾಹುತಗಳನ್ನು ಸೃಷ್ಟಿ ಉಂಟು ಮಾಡ್ತಾ ಇದೆ. ಈ ಕುಲ ಭಾರತೀಯನ ತಲೆಯಿಂದ ಅದು ಇಳಿಯುತ್ತಿಲ್ಲ. ಈ ಕಾರಣಕ್ಕಾಗಿ ಅನೇಕ ಜನರು ಚಳುವಳಿ ಮಾಡುವವರು ಚಳುವಳಿಯನ್ನು ಮಾಡಿದರು, ತಿಳುವಳಿಕೆಯನ್ನು ನೀಡುವವರು ತಿಳುವಳಿಕೆಯನ್ನು ನೀಡಿದರು, ಕಾನೂನು ಮಾಡುವವರು ಕಾನೂನು ಮಾಡಿದರು. ಆದರೂ ಕುಲಜ ಅಕುಲಜರೆಂಬ ತಾರತಮ್ಯ ಇನ್ನೂ ಈ ದೇಶದ ಒಳಗಡೆ ತಾಂಡವಾಡ್ತಾ ಇದೆ. ಆದ್ದರಿಂದ ಸರ್ವಜ್ಞ ಮಾತಿಗೆ ನಾನು ಪೂರಕವಾಗಿ ಇಲ್ಲಿ ಹೇಳುವುದಾದರೆ, ಕುಲಜರೆಂದು ಹೇಳಿಕೊಳ್ಳುವವರಿಗೆ ಸಿದ್ದರಾಮ ದಿಟ್ಟವಾದಂತಹ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾನೆ. ಸೊನ್ನಲಿಗೆ ಸಿದ್ದರಾಮೇಶ್ವರರು ಅವರು ಎಷ್ಟು ಸ್ಪಷ್ಟವಾಗಿ ಕೊಡ್ತಾರೆ ಉತ್ತರ. ಪ್ರಶ್ನೆ ಕೇಳ್ತಾರಂದ್ರೆ, ಕುಲ ಕುಲ ಕುಲವೆಂದು ಹೋರಾಡುವ ಅಣ್ಣಗಳಿರ ನೀವು ಕೇಳಿರೆ, ಕುಲ ಕುಲವೆಂದು ಹೋರಾಡುವ ಅಣ್ಣಗಳಿರ ನೀವು ಕೇಳಿರೆ, ಕುಲವೇ ಡೋಹಾರ ಕಕ್ಕಯ್ಯನ, ಕುಲವೇ ಮಾದರ ಚೆನ್ನಯ್ಯನ, ಕುಲವೇ ದುರ್ವಾಸನ, ಕುಲವೇ ವ್ಯಾಸನ, ಕುಲವೇ ವಾಲ್ಮೀಕಿಯ, ಕುಲ ನೋಳ್ಪಡೆ ಹುರುಳಿಲ್ಲ, ಅವರ ನಡೆಯ ನೋಳ್ಪಡೆ ತಿರಿಲೋಕದಲ್ಲೇ ಯಾರುಂಟು ಹೇಳ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಎನ್ನುವಂತಹ ಮಾತನ್ನು. ವ್ಯಾಸ ಭೂಮಿತೆಯ ಮಗ ಎಂದ ಮಾತ್ರಕ್ಕೆ ಅವನನ್ನು ಹೀಯಾಳಿಸಬಹುದು. ಆದರೆ ಆತನಂತೆ ಯಾರಾದರೂ ಕುಲಜರು 18 ಪುರಾಣಗಳನ್ನು ಬರೆದವರು ಉಂಟೆ? ಖಂಡಿತ ಇಲ್ಲ. ಹಾಗಾದರೆ ಅವನು ಏಕೆ ಹೀನ ಕುಲದವನಾಗುತ್ತಾನೆ? ಅವನಂತೆ ವಾಲ್ಮೀಕಿ ಬೇಡರವನು, ಅವನನ್ನು ಬೇಡ ಅಂತ ಎನ್ನಬಹುದು. ಆದರೆ ಅವನಂತೆ ಮಹಾಕಾವ್ಯವನ್ನು ಮಹಾರೀತಿಯಲ್ಲಿ ಬರೆದವರು ನಮಗೆ ಸಿಗುತ್ತಾರೆಯೇ? ನಮಗೆ ವಾಲ್ಮೀಕಿ ಬರೆದ ರಾಮಾಯಣ ಬೇಕು, ಆದರೆ ವಾಲ್ಮೀಕಿ ಬೇಡ. ಇದೆಂಥ ದುರ್ದೈವದ ಸಂಗತಿ ಈ ದೇಶದ್ದು ಅಂತ ನಾವು ಆತ್ಮ ಅವಲೋಕನೆಯನ್ನು ಮಾಡಿಕೊಳ್ಳಬೇಕಾಗ್ತದೆ. ಡೋಹಾರ ಕಕ್ಕಯ್ಯನ ಪ್ರಸಾದಕ್ಕಾಗಿ ಹಲವರು ಹಾತೊರೆಯುತ್ತಿದ್ದರು. ಆದರೆ ಬ್ರಾಹ್ಮಣರ ಪ್ರಸಾದಕ್ಕೆ ಕೈಯೊಡ್ಡಿ ಕಾದವರು ನಾವು ನೋಡ್ತೇವೆಯೇ? ಅಂದ ಮೇಲೆ ಈ ಉಚ್ಚ ಕುಲ ನೀಚ ಕುಲ ಯಾವ ಸಾರ್ಥಕ್ಯಕ್ಕಾಗಿ ಎನ್ನುವಂಥ ಪ್ರಶ್ನೆಯನ್ನು ಸರ್ವಜ್ಞ ಮಾಡ್ತಾನೆ. ಹಾಗಾಗಿನೇ ಇಲ್ಲಿ ಉಚ್ಚ ನೀಚ ಎನ್ನುವಂಥದ್ದು ಯಾವುದಿಲ್ಲ, ಎಲ್ಲರೂ ಕೂಡ ಒಂದೇ ಜಾತಿಯವರು ಎನ್ನುವಂಥದ್ದೇ ಕವಿ ಸರ್ವಜ್ಞನ ಆಶಯವಾಗಿದೆ. ಅದಕ್ಕಾಗಿಯೇ ಈ ನಾಡಿನ ಬಹುದೊಡ್ಡ ತತ್ವಪದಕರಾಗಿರುವಂತಹ ಕೂಡಲೂರು ಬಸಲಿಂಗ ಶರಣರು ಬಹಳ ಚೆನ್ನಾಗಿ ಹೇಳ್ತಾರೆ, ಮಿಂಡಲಾಡಿ ಕೇಳೇನಿ ಮಿಂಡಲಾಡಿ, ಬಂಡಗೆಟ್ಟು ಬಾಳದೀರು ಮಿಂಡಲಾಡಿ, ಉಚ್ಚ ನೀಚ ಅಂತೀದಿ ಮಿಂಡಲಾಡಿ, ಉಚ್ಚಿಯೊಳಗ ಹುಚ್ಚಿ ಬಿದ್ದಿ ಮಿಂಡಲಾಡಿ, ಹೇ ಮಿಂಡಲಾಡಿ ಕೇಳೇನಿ ಮಿಂಡಲಾಡಿ, ಬಂಡಗೆಟ್ಟು ಬಾಳದೀರು ಮಿಂಡಲಾಡಿ, ಮುಟ್ಟಿಗೆ ತಟ್ಟಿಗೆ ಅಂತೀದಿ ಮಿಂಡಲಾಡಿ, ಮುಟ್ಟಿನೊಳಗ ಹುಟ್ಟಿ ಬಂದಿ ಮಿಂಡಲಾಡಿ, ಹೇ ಮಿಂಡಲಾಡಿ ಕೇಳೇನಿ ಮಿಂಡಲಾಡಿ, ಬಂಡಗೆಟ್ಟು ಬಾಳದೀರು ಮಿಂಡಲಾಡಿ ಎನ್ನುವಂತಹ ಮಾತನ್ನು.
ಹಾಗಾಗಿ ಈ ಸರ್ವಜ್ಞ ಈ ಕಾರಣಕ್ಕಾಗಿಯೇ ಹೇಳ್ತಾನೆ ಬಹಳ ಸ್ಪಷ್ಟವಾಗಿ, ಎಲುವಿಲ್ಲ ನಾಲ್ಗೆಗೆ ಬಲವಿಲ್ಲ ಬಡವಂಗೆ, ತೊಲೆ ಕಂಬಗಳಿಲ್ಲ ಗಗನಕ್ಕೆ, ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಎನ್ನುವಂಥ ಮಾತನ್ನು. ಇಲ್ಲಿ ನಾವು ಕೊನೆಯ ಸಾಲಿನಲ್ಲಿ ದೇವರಲ್ಲಿ ಕುಲಭೇದವಿಲ್ಲ ಸರ್ವಜ್ಞ ಅಂದ್ರೆ ದೇವರಲ್ಲಿ ಯಾವುದೇ ರೀತಿಯಾಗಿರುವಂಥ ಕುಲ, ಜಾತಿ, ಮೇಲು ಕೀಳು ಅಂತ ಇಲ್ಲ ಅಂತ ನಮಗೆ ನೇರವಾಗಿ ಗೋಚರಿಸಿದರೂ ಕೂಡ ಈ ಮೊದಲಿನ ಎರಡು ಸಾಲುಗಳಲ್ಲಿ ಕವಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದು ಪ್ರಸ್ತುತ ಸಮಾಜದಲ್ಲಿ ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡುವಂಥ ಆ ಎರಡು ಸಾಲಿನ ಮಾತುಗಳನ್ನು ನಾವು ಗಮನಿಸ್ತೇವೆ. ಇಲ್ಲಿ ಎಲುವಿಲ್ಲ ನಾಲ್ಗೆಗೆ ಎನ್ನುವಂಥ ಮಾತನ್ನು ಈ ವಚನದ ಆರಂಭದಲ್ಲಿ ನಾವು ನೋಡ್ತೇವೆ. ನಾಲ್ಗೆಗೆ ಎಲುಬಿಲ್ಲ, ಅದೆಲ್ಲರಿಗೂ ತಿಳಿದಿರ್ತಕ್ಕಂಥ ಸಂಗತಿ. ಆದ್ದರಿಂದ ಅದನ್ನು ನಾವು ಬಹಳ ಎಚ್ಚರಿಕೆಯಿಂದ ಉಪಯೋಗಿಸಬೇಕು. ಅಂದರೆ ಬಾಯಿಗೆ ಬಂದಂತೆ ಮಾತನಾಡುವ ಕಾರಣ ಮಾತನಾಡಬಾರದು. ಆ ರೀತಿ ಮಾತನಾಡಿದರೆ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂದರೆ ನಾವು ಅನಾಹುತಕ್ಕೆ ಈಡಾಗುವಂಥ ಸಂದರ್ಭ ನಾವು ನೋಡ್ತೇವೆ. ಕಾರಣ, ಈ ಮಾತು ಜೀವನದ ಬದುಕಿನಲ್ಲಿ ಬಹಳ ಅತ್ಯುತ್ತಮವಾದ ಕ್ರಿಯೆಯಾಗಿದೆ. ಆ ಕಾರಣಕ್ಕಾಗಿಯೇ ಬಹುಶಃ ಕವಿ ಸರ್ವಜ್ಞ ಎಲುವಿಲ್ಲ ನಾಲಿಗೆಗೆ ಎನ್ನುವಂಥ ಮಾತನ್ನು ಬಳಸಿರಬೇಕು. ಯಾಕೆಂದರೆ ಮಾತಿನಲ್ಲಿ ಸಾವಿದೆ, ಮಾತಿನಲ್ಲಿ ಜೀವವಿದೆ, ಮಾತಿನಲ್ಲಿ ಮೋಡಿ ಇದೆ, ಮಾತಿನಲ್ಲಿ ಮಂತ್ರಶಕ್ತಿ ಇದೆ, ಮಾತಿನಲ್ಲಿ ಅಮೃತವಿದೆ. ಅಷ್ಟೇ ಅಲ್ಲ, ಮಾತಿನಲ್ಲಿ ಸಂಮೋಹನ ಶಕ್ತಿ ಇದೆ, ಸಿಹಿ ಇದೆ, ಕಹಿ ಇದೆ, ಬಾಳಿದೆ, ಬೀಳಿದೆ, ಬದುಕಿದೆ. ಹಾಗಾಗಿ ಮಾತಿನ ಮರ್ಮವನ್ನು ತಿಳಿದರೆ ಬದುಕು, ತಿಳಿಯದಿದ್ದರೆ ಸಾವು. ಮಾತಿಗೆ ದಾರಿ ಇದೆ, ಆದರೆ ಅಂತ್ಯ ಇಲ್ಲ. ಈ ಕಾರಣಕ್ಕಾಗಿಯೇ ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತನರಿಯದವ ಜಗಳ ತಂದ ಎನ್ನುವಂಥ ಮಾತನ್ನು ನಾವು ಗಮನಿಸ್ತೇವೆ. ಆದ್ದರಿಂದ ಇಲ್ಲಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದು ಎಲುವಿಲ್ಲ ನಾಲಿಗೆಗೆ ಅಂತಂದ್ರೆ ನಮ್ಮ ಬಾಯಿಯನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳುವುದರ ಮುಖಾಂತರ, ಒಳ್ಳೆಯ ಮಾತುಗಳನ್ನು ಆಡುವುದರ ಮುಖಾಂತರವಾಗಿ ನಾವು ಜೀವನ ಮಾಡಬೇಕು ಎನ್ನುವಂಥ ಮಾತನ್ನು. ಇನ್ನು ಹಾಗೆ ಮುಂದೆ ಬಂದಾಗ ಇಲ್ಲಿ ಬಲವಿಲ್ಲ ಬಡವಂಗೆ ಅಂತ ಹೇಳ್ತಾನೆ. ಬಡವರಿಗೆ ಶಕ್ತಿ ಇರುವುದಿಲ್ಲ ಆರ್ಥಿಕವಾಗಿ. ಅವನಲ್ಲಿ ಎಷ್ಟೇ ಪಾಂಡಿತ್ಯ ಪ್ರತಿಭೆ ಇದ್ದರೂ ಬಲವಿಲ್ಲ ಬಡವಂಗೆ, ಆ ಬಡವನಿಗೆ ಶಕ್ತಿ ಇಲ್ಲ. ಯಾಕೆಂದರೆ ಇವತ್ತು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಮಾಡುವುದನ್ನೇ ನಾವು ನೋಡ್ತೇವೆ. ಆದ್ದರಿಂದ ಬಡವನಾದವನು ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ನಡೆಯಬೇಕು ಎನ್ನುವಂಥ ಮಾತನ್ನು ಕೂಡ ಇಲ್ಲಿ ಕವಿ ಸರ್ವಜ್ಞ ಹೇಳಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಯಾಕೆಂದ್ರೆ ಬಡವರ ಮೇಲೆ ಎಲ್ಲ ಕಾನೂನುಗಳನ್ನು ಪ್ರಯೋಗವಾಗ್ತವೆ, ಆದರೆ ಈ ದೇಶದ ಒಳಗಡೆ ಶ್ರೀಮಂತರ ಮೇಲೆ ಯಾವ ಕಾನೂನುಗಳು ಪ್ರಯೋಗವಾಗೋದಿಲ್ಲ. ಕಾನೂನುಗಳು ಕುರುಡಾಗ್ತವೆ, ಬರುಡಾಗ್ತವೆ, ಮಂಕಾಗ್ತವೆ, ಅಂಗವಿಕಲವಾಗಿ ಅವು ಒಂದು ಕಡೆ ಬಿದ್ದು ಬಿಡುತ್ತವೆ.
ಆ ಕಾರಣಕ್ಕಾಗಿ ಈ ದೇಶದಲ್ಲಿ ಬಡವರು, ಕಡುಬಡವರು, ದೀನದಲಿತರು, ಕೂಲಿಕಾರರು ಇವತ್ತು ನಿರಂತರವಾಗಿ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಈ ಮುಖೇನವಾಗಿ ಬಲವಿಲ್ಲ ಬಡವಂಗೆ ಎನ್ನುವಂಥ ಮಾತು ಕವಿ ಸರ್ವಜ್ಞ ಹೇಳ್ತಾನೆ. ಈ ಕಾರಣಕ್ಕಾಗಿ ಹೇಗಾಗ್ತಾ ಇದೆ ಅಂತಂದ್ರೆ, ಆ ಸರ್ವಜ್ಞನ ಮಾತನ್ನು ಇಟ್ಟುಕೊಂಡು ಸ್ವಲ್ಪ ನಾವು ಮುಂದೆ ಹೋಗುವುದಾದರೆ, ಬಡವರ ಕಷ್ಟವನ್ನೇ ಶ್ರೀಮಂತರ ಸುಖವನ್ನಾಗಿ, ಅವರ ಬೂಟಿನ ನರ್ತನೆ ಮಾಡುವ ಆ ಶ್ರೀಮಂತರ ತುಳಿತಕ್ಕೆ ತುತ್ತಾಗಿ ಇವತ್ತು ಈ ದೇಶದಲ್ಲಿ ತತ್ತರಿಸ್ತಾ ಇದ್ದಾರೆ. ಆದ್ದರಿಂದಲೇ ಬಡವರು ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕು ಅಂತ ಕವಿ ಸರ್ವಜ್ಞ ಹೇಳ್ತಾನೆ. ಕೊನೆಯದಾಗಿ, ಆಕಾಶಕ್ಕೆ ತೊಲೆ ಕಂಬಗಳು ಹೇಗೆ ಇಲ್ಲವೋ ಹಾಗೆಯೇ ದೇವರಲ್ಲಿ ಜಾತಿ ಭೇದವಿಲ್ಲ ಎನ್ನುವಂಥ ಮಾತನ್ನು. ದೇವರು ಕುಲವನ್ನು ನೋಡುವುದೇ ಇಲ್ಲ, ದೇವರು ಕುಲ ಯಾವತ್ತೂ ನೋಡುವುದಿಲ್ಲ. ದೇವರು ನೋಡುವುದು ಮನವನ್ನು ಮಾತ್ರ. ಮನಶುದ್ಧಿ, ಮನ ಸ್ವಚ್ಛ ಯಾರಲ್ಲಿ ಇರುತ್ತದೆಯೋ ಅವರಲ್ಲಿ ಮಾದೇವ ನೆಲೆಸಿರುತ್ತಾನೆ ಎನ್ನುವಂಥದ್ದು. ಅದಕ್ಕೆ ಪುರಂದರದಾಸರು ಹೇಳುವಂಥದ್ದು, ಮನಶುದ್ಧಿ ಇಲ್ಲದವನಿಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವನಿಗೆ ತೀರ್ಥದ ಫಲವೇನು, ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನಿಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ನಮ್ಮ ಪುರಂದರ ವಿಠಲ ಎನ್ನುವಂಥ ಮಾತನ್ನು. ಹಾಗಾಗಿ ಸರ್ವಜ್ಞ ಕವಿ ಈ ಕಾರಣಕ್ಕಾಗಿ ಹೇಳ್ತಾನೆ. ಇಲ್ಲಿ ಈ ಮಾತನ್ನು ನಾನು ಹೇಳುವಂಥ ಸಂದರ್ಭದಲ್ಲಿ ಒಂದು ಸಂದರ್ಭ ನನಗೆ ನೆನಪಿಗೆ ಬರುತ್ತದೆ. ಅದೇನೆಂದರೆ, ಮಾದಾರ ಚೆನ್ನಯ್ಯನ ಚರಿತ್ರೆಯಲ್ಲಿ ಬರುವಂತಹ ಒಂದು ಸಂದರ್ಭ. ಅದು ಏನಂದರೆ, ಶಿವ ಪರಮಾತ್ಮನು ಮಾದಾರ ಚೆನ್ನಯ್ಯನ ಮನೆಯಲ್ಲಿ ಅಂಬಲಿಯನ್ನು ಉಂಡ ಸಂಗತಿಯನ್ನು ಚೋಳ ಭೂಪಾಲ ಕೇಳಿ ಸ್ವತಃ ಚೆನ್ನಯ್ಯನ ದರ್ಶನ ಪಡೆಯಲಿಕ್ಕೆ ಆತನ ಗುಡಿಸಲಿಗೆ ಬರ್ತಾನೆ. ಬಂದವನು ಚೆನ್ನಯ್ಯನ ಪಾದಗಳಿಗೆ ನಮಸ್ಕಾರ ಮಾಡ್ತಾನೆ. ತನ್ನ ಒಡೆಯ ಬಂದು ಪಾದವನ್ನು ಮುಟ್ಟಿದ್ದನ್ನು ನೋಡಿ ಆ ಚೆನ್ನಯ್ಯ ತಬ್ಬಿಬ್ಬಾಗ್ತಾನೆ. ಮಹಾರಾಜರೇ, ಮಹಾರಾಜರೇ, ತಾವು ಉಚ್ಚ ಕುಲದವರು, ಕೀಳು ಕುಲದವನ ಪಾದಸ್ಪರ್ಶ ಮಾಡಬಹುದೇ ಎಂದಾಗ ಆ ಶಿವಭಕ್ತನಾಗಿರ್ತಕ್ಕಂಥ ಚೋಳರಾಜ ಹೇಳ್ತಾನೆ, ದೇವನೊಲಿದವನ ಕುಲವೇ ಸತ್ಕುಲಂ, ದೇವನೊಲಿದವನ ಜಾತಿಯೇ ನಿರ್ಮಲಂ ಎಂದು. ಇದರಿಂದ ನಾವು ತಿಳಿದುಕೊಳ್ಳಬೇಕಾಗಿರುವಂಥ ಸಂಗತಿ ಏನೆಂದರೆ, ಯಾವ ಜಾತಿಯೂ ಮೇಲಲ್ಲ, ಯಾವ ಜಾತಿಯೂ ಕೀಳಲ್ಲ ಎಂಬುವುದನ್ನು. ಇಲ್ಲಿ ಸತ್ಯವಂತರು, ಪ್ರಾಮಾಣಿಕರೇ ಬಹಳ ಮುಖ್ಯವಾಗಿ ಸರ್ವಜ್ಞನಲ್ಲಿ ನಿಲ್ಲುತ್ತಾರೆ ಎನ್ನುವುದನ್ನು ಗಮನಿಸಬೇಕಾಗ್ತದೆ. ಶರಣ ಬಂಧುಗಳೇ, ಸರ್ವಜ್ಞ ಜಾತಿಯನ್ನು ಪದೇ ಪದೇ ಖಂಡಿಸ್ತಾನೆ. ಅನೇಕ ತ್ರಿಪದಿಗಳಲ್ಲಿ ನಾವು ನೋಡ್ತೇವೆ. ಎಷ್ಟು ಬಹಳ ಸರಳವಾಗಿ ನಮಗೆ ಪ್ರತಿಯೊಬ್ಬರ ಹೃದಯವನ್ನು ತಟ್ಟುವಂಥ ನಿಟ್ಟಿನಲ್ಲಿ ಸರ್ವಜ್ಞ ಹೇಳ್ತಾನೆ ಮುಂದುವರೆದು, ನಡೆಯುವುದು ಒಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವ ಅಗ್ನಿಯೊಂದೇ ಇರುತ್ತಿರರು, ಕುಲಗೋತರ ನಡುವೆ ಎತ್ತಣ್ಣ ಸರ್ವಜ್ಞ ಅಂತ ಹೇಳ್ಬಿಟ್ಟು.
ಈ ಜಗತ್ತಿನಲ್ಲಿ ಜನರು ನಡೆದಾಡುವಂತಹ ಭೂಮಿ ಒಂದೇ ಅಲ್ಲವೇ? ಬ್ರಾಹ್ಮಣರು, ಲಿಂಗಾಯತರು, ಕುರಬರು, ಕಬ್ಬಲಿಗರು, ಹೀಗೆ ಬೇರೆ ಬೇರೆ ಜನಾಂಗದವರು ಓಡಾಡುವಂತಹ ಭೂಮಿ ಬೇರೆ ಬೇರೆಯಾಗಿದ್ದಾವೆಯೇ? ಇಲ್ಲ. ಎಲ್ಲರೂ ಒಂದ ಓಡಾಡುವುದು ಒಂದೇ ಭೂಮಿಯ ಮೇಲೆ. ಜೊತೆಗೇನೆ ಇಲ್ಲಿ ಎಲ್ಲರೂ ಒಂದೇ ಭೂಮಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಯಾವುದರ ಕುಲ, ಯಾತರದ ಕುಲ, ಎಲ್ಲಿಂದ ಕುಲ ಬಂತು ಎನ್ನುವಂಥ ಪ್ರಶ್ನೆಯನ್ನು ನಾವು ಸರ್ವಜ್ಞನಲ್ಲಿ ನೋಡ್ತೇವೆ. ಜೊತೆಗೆ ಎಲ್ಲರೂ ಕುಡಿಯುವ ನೀರು ಒಂದೇ. ಕುಲಜ ಅಕುಲಜರಿಗೆ ಬೇರೆ ನೀರು ಉಂಟೆ? ಖಂಡಿತ ಇಲ್ಲ. ಉತ್ತಮ ಕುಲದವರೆಂದು ದಿಮಾಕು ಮಾಡುವಂತಹ ಜನರು ಪೆಟ್ರೋಲ್ ಕುಡಿದು ಜೀವನ ಮಾಡಲಿಕ್ಕೆ ಸಾಧ್ಯತೆ ಆಗ್ತದೆಯೇ? ಅದು ಕೂಡ ಖಂಡಿತ ಇಲ್ಲ. ಯಾಕೆಂದ್ರೆ ಹಾಗೆ ಇಲ್ಲಿ ಸುಡುವ ಬೆಂಕಿಯೂ ಸಹ ಒಂದೇ ಆಗಿರುತ್ತದೆ. ಬಡವರಿಗೂ ಅದೇ ಬೆಂಕಿ, ಶ್ರೀಮಂತರಿಗೂ ಅದೇ ಬೆಂಕಿ. ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಅತ್ಯಂತ ಶ್ರೀಮಂತರು ಎನ್ನುವಂತಹ ಒಂದು ಪಟ್ಟಿಯನ್ನು ಮಾಡ್ತೀವಲ್ಲ, ಅಂತ ಅಗರ್ಭ ಶ್ರೀಮಂತರಿಗೂ ಕೂಡ ಸುಡುವುದು ಅದೇ ಬೆಂಕಿಯಲ್ಲಿ, ಹೂತಾಕುವುದು ಅದೇ ಮಣ್ಣಿನಲ್ಲಿ. ಬಡವರಿಗೂ ಸುಡುವುದು ಅದೇ ಬೆಂಕಿಯಲ್ಲಿ, ಹೂತಾಕುವುದು ಅದೇ ಮಣ್ಣಿನಲ್ಲಿ. ಅಂದಾಗ ಇಲ್ಲಿ ಈ ಯಾವುದರಲ್ಲಿ ಕುಲವನ್ನು ಬರುತ್ತದೆ? ಹೀಗೆ ಆ ಮೂರು ಏನು ಮಹಾಭೂತಗಳ ಏನು ಹೇಳಿದರೆ ಸರ್ವಜ್ಞ, ಅದರ ಜೊತೆಗೆ ಇನ್ನೂ ನಾವು ಹೇಳುವುದಾದರೆ ಈ ಜಗತ್ತಿನಲ್ಲಿ ಉಸಿರಾಡುವ ಗಾಳಿಯು ಕೂಡ ಒಂದೇ. ಬಡವ, ಶ್ರೀಮಂತ, ಬಲ್ಲಿದ, ಪ್ರಾಣಿ, ಪಶು ಪಕ್ಷಿಗಳೆಲ್ಲವೂ ಕೂಡ ಉಸಿರಾಡುವ ಗಾಳಿಯೂ ಕೂಡ ಒಂದೇ. ಜೊತೆಗೆ ಈ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯನು ಕೂಡ ಒಂದೇ. ಆ ಸೂರ್ಯ ಇವರ ಓಣಿಯ ಮೇಲೆ ಮಾತ್ರ ನಾನು ಬೆಳಕನ್ನು ಕೊಡ್ತೇನೆ ಅಥವಾ ಇವರ ಓಣಿಯಲ್ಲಿ ಮಾತ್ರ ಬೆಳಕನ್ನು ಕೊಡ್ತೇನೆ ಅಂತ ಯಾವತ್ತೂ ಹೇಳುವುದಿಲ್ಲ. ಎಲ್ಲ ಓಣಿಗಳ ಮೇಲೆ, ಎಲ್ಲ ಪ್ರದೇಶಗಳ ಮೇಲೆ, ಎಲ್ಲ ಊರುಗಳ ಮೇಲೆ ಆ ಸೂರ್ಯ ನಮಗೆ ಬೆಳಕನ್ನು ಕೊಡುತ್ತಾನೆ. ಹೀಗಿರುವಾಗ ಈ ಜಗತ್ತಿನಲ್ಲಿ ಕುಲಗೋತ್ರಗಳು ಎಲ್ಲಿಂದ ಬರ್ಬವು ಅಂತೇಳಿಬಿಟ್ಟು ಸರ್ವಜ್ಞ ಪ್ರಶ್ನೆಯನ್ನು ಮಾಡ್ತಾನೆ. ಇವೆಲ್ಲವುಗಳು ನಾವು ಸೃಷ್ಟಿ ಮಾಡಿಕೊಂಡವುಗಳೇ ಹೊರತು ಇವು ಮೊದಲಿನಿಂದ ಬಂದವುಗಳು ಅಲ್ಲ ಎನ್ನುವುದು ನಾವು ಗಮನಿಸಬೇಕಾಗ್ತದೆ. ಅದಕ್ಕಾಗಿಯೇ ಕನಕದಾಸ ಪ್ರಶ್ನೆ ಮಾಡ್ತಾರೆ, ಕುಲ ಕುಲವೆಂದು ಹೇಗೆ ಹೊಡೆದಾಡುವಿರಿ, ನಿಮ್ಮ ಕುಲದ ನೆಲೆಯನ್ನಾದರೂ ಬಲ್ಲಿರ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಜಲವೇ ಸಕಲ ಕುಲಕ್ಕೆ ತಾಯಿಯಲ್ಲವೇ, ಜಲದ ಕುಲವೇನಾದರೂ ಬಲ್ಲಿರ ಎನ್ನುವಂಥ ಮಾತನ್ನು ಹೀಗೆ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ನಾವು ಜಾತಿ, ಮತ, ಪಂಥ ಭೇದವೆಣಿಸದೆ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಎಂಬ ಭಾವನೆಯಿಂದ ಮನುಷ್ಯರಾಗಿ ಬದುಕುವುದನ್ನು ನಾವು ಇಲ್ಲಿ ಕಲಿಯಬೇಕಾಗುತ್ತದೆ. ಮನುಷ್ಯರಾಗಿ ಬದುಕುವುದನ್ನು ಕಲಿಯಬೇಕಾಗ್ತದೆ. ಆದ್ದರಿಂದ ಈ ಜಾತಿಯ ಬಗ್ಗೆ ಮಾತನಾಡುವುದು, ಶ್ರೇಷ್ಠ ಕನಿಷ್ಠ ಎಂದು ತಾರತಮ್ಯ ಮಾಡುವುದು, ಕೀಳು ಜಾತಿಯವನೆಂದು ಹೀಯಾಳಿಸುವುದು ಖಂಡಿತ ಮನುಷ್ಯನ ಲಕ್ಷಣವಲ್ಲ. ಯಾರೂ ಕೀಳು ಅಲ್ಲ, ಯಾರೂ ಮೇಲೂ ಅಲ್ಲ ಎನ್ನುವುದಕ್ಕೆ ಕವಿ ಸರ್ವಜ್ಞ ಹೇಳ್ತಾನೆ, ಸತ್ತುದನ್ನು ತಿಂಬಾತ ಹೆತ್ತಣದ ಒಲೆಯನವ, ಒತ್ತಿ ಜೀವದಿ ಕೊರಳೆರಿದು ತಿಂಬಾತ ಉತ್ತಮದ ಹೊಲೆಯ ಸರ್ವಜ್ಞ ಎನ್ನುವಂಥದ್ದು. ಅಂದ್ರೆ ಸತ್ತ ಪ್ರಾಣಿಯನ್ನು ಕೊಯ್ದುಕೊಂಡು ತಿನ್ನುವವ ನಿಜವಾದ ಹೊಲೆಯನಲ್ಲ, ಆ ಪ್ರಾಣಿ ಪಾಪ ಸತ್ತು ಬಿದ್ದಿರುತ್ತದೆ. ಆದರೆ ಈ ಜೀವಂತವಾದಂಥ ಪ್ರಾಣಿಯನ್ನು ಹಿಡಿದು ತಂದು ಅದರ ಕುತ್ತಿಗೆಯನ್ನು ಕೊಯ್ದು ಅದರ ಮಾಂಸವನ್ನು ತಿನ್ನುತ್ತೇವೆಯಲ್ಲ, ಅದು ಕೆಟ್ಟದು. ಆ ರೀತಿ ಮಾಡುವವರು ಹೊಲೆಯ ಎನ್ನುವಂಥ ಮಾತನ್ನು ಹೇಳ್ತಾರೆ ಸರ್ವಜ್ಞ. ಅಂದ್ರೆ ಸರ್ವಜ್ಞ ಹೇಳುವಂಥದ್ದು ಇಷ್ಟನೇ ಆತನ ಕಳಕಳಿ, ಹಿಂಸೆ ಮಾಡಕೂಡದು ಯಾವ ಪ್ರಾಣಿಗಳಿಗೆ ಎನ್ನುವಂಥದ್ದು. ಬಹುಶಃ ಈ ಸರ್ವಜ್ಞನ ವಚನವನ್ನು ನಾವು ನೋಡಿದಾಗ, ಒಂದಲ್ಲ ಎರಡಲ್ಲ ಅನೇಕ ವಚನಗಳನ್ನು ನಾವು ಗಮನಿಸಿದಾಗ ಈ 12ನೇ ಶತಮಾನದ ಶಿವಶರಣರ ಪ್ರಭಾವ ಕವಿ ಸರ್ವಜ್ಞನ ಮೇಲೆ ದಟ್ಟವಾದಂಥ ಪ್ರಭಾವ ಬೀರಿದೆ ಅಂತ ಅನ್ನಿಸುತ್ತದೆ. ಏಕೆಂದರೆ ಈ ಬಸವಾದಿ ಶಿವಶರಣರು ಕೂಡ ಹಿಂಸೆಯನ್ನು ಖಂಡಿಸಿದ್ದಾರೆ. ಸಕಲ ಜೀವಿಗಳಿಗೆ ಲೇಸನ್ನೇ ಬಯಸಬೇಕು ಎಂದು ಹೇಳಿದ್ದಾರೆ. ಈ ಶರಣರು ಯಜ್ಞಯಾಗಾದಿಗಳ ನೆಪದಲ್ಲಿ ಉಗ್ರ ದೇವತೆಗಳಿಗೆ ಬಲಿ ಕೊಡುವುದನ್ನು, ಬಾಯಿ ಚಪಲಕ್ಕಾಗಿ ನಡೆಸುತ್ತಿದ್ದ ಪ್ರಾಣಿ ಕೊಲೆಗಳನ್ನು ಅವರು ಖಂಡಿಸ್ತಾರೆ ಶಿವಶರಣರು. ಅದೇ ಕವಿ ಸರ್ವಜ್ಞ ಈ ಮೇಲಿನ ವಚನಗಳಲ್ಲಿ ಹೇಳುವಂಥದ್ದು ನಾವು ಗಮನಿಸ್ತೇವೆ. ಅವರು ಹೇಳ್ತಾರೆ ಶರಣರು, ಈ 12ನೇ ಶತಮಾನದಲ್ಲಿ ಶಿವಶರಣರು, ಜಲಗಾರನೊಬ್ಬ ಜಲವು ಹೊಕ್ಕು ಶೋಧಿಸಿ ಹಲವು ಪ್ರಾಣಿಗಳನ್ನು ಕೊಂದು ನಲಿ ನಲಿದಾಡುವವ ಅವರ ಮನೆಯಲ್ಲಿ ಶಿಶು ಸತ್ತಡೆ ಮರುಗುವಂತೆ ಅವಕೇಕೆ ಮರುಗನು? ಇದೇ ಹೇಳುವಂಥದ್ದು ಇಲ್ಲಿ. ಆ ಪ್ರಾಣಿಗಳನ್ನು ಕೊಂದು ಬಹಳ ಖುಷಿಯಿಂದ ತಿಂತೇವೆ, ಆದರೆ ನಮ್ಮ ಮನೆಯಲ್ಲಿ ಶಿಶು ಸತ್ತಾಗ ನಾವು ಮರುಗುವಂತೆ ಪಾಪ ಆ ಪ್ರಾಣಿಗಳಿಗೆ ನಾವು ಮರುಗುವುದಿಲ್ಲ. ಮನೆಯಲ್ಲಿ ತಂದೆ ಸತ್ತಾಗ, ಅಣ್ಣ ಸತ್ತಾಗ, ಮಗ ಸತ್ತಾಗ ಹೆದೆ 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 ಬಡಿದುಕೊಂಡು ನಾವು ಅಳುತ್ತೇವೆ, ಬಡಿದುಕೊಂಡು ಅಳುತ್ತೇವೆ. ಯಾಕಂದ್ರೆ ನಮ್ಮ ಕರುಳಿನ ಕುಡಿ ಅದು ಮಿಡಿಯುತ್ತಿರುತ್ತದೆ. ಅದಕ್ಕೆ ಹೇಳುದು ಅಂಗಾಲಿಗೆ ಹೇಸಿಕೆ ಇಲ್ಲ, ಕರುಳಿಗೆ ನಾಚಿಕೆ ಇಲ್ಲ. ನಾವು ಏನೇ ಬೈದರೂ ಕೂಡ ಅಲ್ಲಿ ನಮ್ಮ ಬಾಂಧವ್ಯ ಎನ್ನತಕ್ಕಂಥದ್ದು, ಈ ಬಾಂಧವ್ಯ, ಈ ಪ್ರೀತಿ, ಈ ಮಮತೆ, ಈ ಕರುಣ್ಯ, ಈ ಅಂತಃಕರಣ ಆ ಪ್ರಾಣಿಗಳಲ್ಲಿ ನಾವು ತೋರಿಸ್ತಾ ಇಲ್ವಲ್ಲ. ಇದು ಈ ಮನುಷ್ಯನು ಮಾಡುವಂಥ ಮಹಾಪಾಪ. ಹಾಗಾಗಿ ಬಸವನ ಪರಿಭಾಷೆಯಲ್ಲಿ ಹೇಳುವುದಾದರೆ, ಸಕಲ ಜೀವಾತ್ಮರಿಗೆ ಯಾರು ಒಳ್ಳೆಯದನ್ನು ಬಯಸುತ್ತಾರೋ ಅವರೇ ಕುಲಜರು, ಯಾರು ಕೊಲ್ಲುವವರು ಅವರೇ ಮಾದಿಗರು, ಯಾರು ಹೊಲಸನ್ನು ತಿನ್ನುವವರು ಅವರೇ ಹೊಲೆಯರು ಎನ್ನುವಂಥದ್ದು. ಕೊಲ್ಲುವವನೇ ಮಾದಿಗ, ಹೊಲಸು ತಿಂಬುವವನೇ ಹೊಲೆಯ, ಕುಲವೇನೋ ಅವಹಂದಿರರ ಕುಲವೇನೋ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸು ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಎಂದಿದ್ದಾರೆ. ಅಂದರೆ ಕೂಡಲ ಸಂಗನ ಶರಣರೇ ಅಂತಂದ್ರೆ ಒಬ್ಬರಿಗಾಗಿ ಯಾರ ಹೃದಯ ಮಿಡಿತದೆಯೋ ಅವರು ಮನುಷ್ಯರು, ಬಡವರಿಗಾಗಿ ಯಾರ ಹೃದಯ ಮಿಡಿತದೆಯೋ, ಪ್ರಾಣಿಗಳಿಗಾಗಿ ಯಾರ ಹೃದಯ ಮಿಡಿತದೆಯೋ, ಪಕ್ಷಿಗಳಿಗಾಗಿ ಯಾರ ಹೃದಯ ಮಿಡಿತದೆಯೋ, ಇಡೀ ಚರಾಚರ ಪ್ರಾಣಿ ಪಕ್ಷಿಗಳಿಗಾಗಿ ಯಾರ ಹೃದಯ ಮಿಡಿಯುತ್ತದೆಯೋ ಅವರು ದೇವರ ಸಮಾನ ಎನ್ನುವಂಥ ಮಾತನ್ನು ಶಿವಶರಣರು ಹೇಳಿರ್ತಕ್ಕಂಥದ್ದು. ಅದನ್ನು ಮುಂದುವರಿಸಿಕೊಂಡು ಬಂದು ಸರ್ವಜ್ಞ ಹೇಳಿರ್ತಕ್ಕಂಥದ್ದು ನಾವು ಮುಖ್ಯವಾಗಿ ಗಮನಿಸಬೇಕಾಗುತ್ತದೆ.
ಇಲ್ಲಿ ಮುಖ್ಯವಾಗಿ ಈ ಭೂಮಿಯ ಮೇಲೆ, ಈ ಧರೆಯ ಮೇಲೆ ಇರತಕ್ಕಂಥ ಎಲ್ಲ ನರರಿಗೆ ಅವಶ್ಯಕತೆಗಳು, ಆಸೆಗಳು ಇದ್ದೇ ಇರುತ್ತವೆ. ಬಡವನಿಗೂ ಅವಶ್ಯಕತೆ ಇದೆ, ಶ್ರೀಮಂತನಿಗೂ ಅವಶ್ಯಕತೆ ಇದೆ. ಬಡವನಿಗೂ ಆಸೆ ಆಕಾಂಕ್ಷೆಗಳಿದ್ದಾವೆ, ಶ್ರೀಮಂತನಿಗೂ ಆಸೆ ಆಕಾಂಕ್ಷೆಗಳಿದ್ದಾವೆ. ಅವು ಮೂಲಭೂತ ಆಸೆ ಆಕಾಂಕ್ಷೆಗಳು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಇಲ್ಲಿ ಸರ್ವಜ್ಞ ಬಹಳ ಚೆನ್ನಾಗಿ ಹೇಳ್ತಾನೆ, ಹಸಿವು, ತೃಷೆ, ನಿದ್ರೆಗಳು, ವಿಷಯ ಮೈಥುನ ಬಯಕೆ ಪಶು ಪಕ್ಷಿ ನರರಿಗೆ ಸಮನಿರಲು ಕುಲವೆಂಬ ಗಸಣಿ ಎತ್ತಣ್ಣದು ಸರ್ವಜ್ಞ ಅಂತ ಹೇಳ್ತಾನೆ. ಗಸಣಿ ಎತ್ತಣ್ಣದು ಸರ್ವಜ್ಞ, ಯಾಕೆ ಘರ್ಷಣೆ ಎನ್ನುವಂಥ ಮಾತನ್ನು ಅಂದ್ರೆ ಇಲ್ಲಿ ಹಸಿವು ಎಲ್ಲರಿಗೂ ಇದೆ, ಪಶುಗಳಿಗೆ ಇದೆ, ಪಕ್ಷಿಗಳಿಗೂ ಇದೆ, ಶ್ರೀಮಂತರಿಗಿದೆ, ಬಡವರಿಗೂ ಇದೆ. ಬಡವರಿಗೆ ಮಾತ್ರ ಹಸಿವೆ ತಿಂದು ಬದುಕುವಂಥದ್ದಲ್ಲ. ಶ್ರೀಮಂತರು ಉಪವಾಸ ಇರಲಿಕ್ಕೆ ಸಾಧ್ಯತೆ ಇದೆಯೇ? ಅಥವಾ ಅವರಲ್ಲಿ ಶ್ರೀಮಂತರ ಹತ್ರ ಶಕ್ತಿ ಇದೆ ಅಂದ ತಕ್ಷಣನೇ ಒಂದು ತಿಂಗಳಗಟ್ಟಲೆ ಹಾಗೆ ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯತೆ ಇದೆಯೇ? ಖಂಡಿತವಾಗಿಲ್ಲ. ಶ್ರೀಮಂತರಿಗೂ ನೀರು ಬೇಕು, ಅನ್ನ ಬೇಕು. ಹಾಗೆಯೇ ಬಡವರಿಗೂ ನೀರು ಬೇಕು, ಅನ್ನ ಬೇಕು, ಗಾಳಿ ಬೇಕು. ಈ ಎಲ್ಲ ವಿಷಯಗಳು ಪಕ್ಷಿಗಳಿಗೂ ಮನುಷ್ಯರಿಗೂ ಸಮಾನವಾಗಿ ಇರುವಂಥ ಸಂದರ್ಭದಲ್ಲಿ ಕುಲವೆಂಬ ಗೊಂದಲವು ಎಲ್ಲಿಂದ ಬರಲು ಸಾಧ್ಯ ಅಂತ ಇಲ್ಲಿ ಸರ್ವಜ್ಞ ಪ್ರಶ್ನೆಯನ್ನು ಮಾಡ್ತಾನೆ. ಜೊತೆಗೆ ನಿದ್ರೆಯನ್ನು ಕೂಡ ಅಷ್ಟೇನೆ, ನಿದ್ರೆ ಎಂತಕ್ಕಂಥ ಪದವನ್ನು ಪ್ರಯೋಗ ಮಾಡ್ತಾನೆ ಕವಿ ಸರ್ವಜ್ಞ. ಇಲ್ಲಿ ನಿದ್ರೆ ಮಾಡದೆ, ನೀರು ಕುಡಿಯದೆ, ಆಹಾರ ಸೇವಿಸದೆ ಇರಲು ಸಾಧ್ಯವಿಲ್ಲ. ಹಲವಾರು ಬಯಕೆಗಳನ್ನು ನಾವು ಏರಿಸಿಕೊಳ್ಳದೆ ಇರಲಿಕ್ಕೂ ಕೂಡ ಸಾಧ್ಯವಿಲ್ಲ. ಹಾಗಾಗಿ ಇಲ್ಲಿ ಕುಲಗಳು ಎಲ್ಲಿರುವವು ಎಂದು ಸರ್ವಜ್ಞ ಹೇಳುವಂಥದ್ದು ನಾವು ಗಮನಿಸ್ತೇವೆ. ಹಾಗಾಗಿ ಮನುಷ್ಯ ಮನುಷ್ಯರ ನಡುವೆ ಇವತ್ತು ಏನಾಗ್ತಾ ಇದ್ದೇವೆ ಅಂತಂದ್ರೆ, ಜಾತಿ ಎಂಬ ಗೋಡೆಗಳನ್ನು ಕಟ್ಟಿ ಹೆಣಗಳ ಮೆಟ್ಟಲೇರಿ ನ್ಯಾಯ ಅನ್ಯಾಯ ಎಂಬುದನ್ನು ಅರಿಯದೆ ಇವತ್ತು ಜೀವನ ಮಾಡುವಂತ, ರಾಜ್ಯಭಾರ ಮಾಡುವಂತ, ಅಧಿಕಾರ ನಡೆಸುವಂತ ಪ್ರಸಂಗ ಪ್ರಸ್ತುತ ಸಮಾಜದ ಪ್ರಸಕ್ತ ನೈಜ ಸಮಾಜದ ಚಿತ್ರಣವಾಗಿರುವಂಥದ್ದು ನಾವು ನೋಡ್ತೇವೆ ಶರಣ ಬಂಧುಗಳೇ. ಈ ಹಿನ್ನೆಲೆಯಲ್ಲಿ ಸರ್ವಜ್ಞ ಅನೇಕ ತನ್ನ ತ್ರಿಪದಿಗಳಲ್ಲಿ ಈ ಜಾತಿ ಹೀನನ ಮನೆಯ ಜ್ಯೋತಿ ತಾಯಿ ಹೀನವೇ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಜಾತಿ ವಿಜಾತಿ ಎನ್ನಬೇಡ ಅಂತ ಹೇಳುವಂಥದ್ದು ನಾವು ನೋಡ್ತೇವೆ. ಕುಡಿಯುವುದೊಂದೇ ನೀರು ಅಂತ ಹೇಳ್ತಾನೆ, ಸುಡುವ ಅಗ್ನಿ ಅಂತ ಒಂದೇ ಹೇಳ್ತಾನೆ. ಅಂದರೆ ಇಲ್ಲಿ ಸರ್ವಜ್ಞನ ಕಳಕಳಿ ಇಷ್ಟನೇ, ನಡೆಯುವ ಭೂಮಿ ಒಂದೇ, ಸುಡುವ ಬೆಂಕಿ ಒಂದೇ, ಇವೆಲ್ಲ ಒಂದೇ ಇರುವಾಗ ನಾವು ಕುಲ ಯಾಕೆ ಪ್ರಶ್ನೆಯನ್ನು ಮಾಡಬೇಕು ಅಂತೇಳಿಬಿಟ್ಟು. ಹಾಗಾಗಿ ಇಲ್ಲಿ ಸರ್ವಜ್ಞನ ಮಾತಿನಲ್ಲಿ ಕೆಡಕನ್ನೇ ಬಯಸುವವನು ಹೀನ ಕುಲದವನು, ಒಳ್ಳೆಯದನ್ನು ಬಯಸುವನೇ ಉತ್ತಮ ಕುಲದವನು. ನಾವು ಮನುಷ್ಯರ ಕುಲವನ್ನು, ಜಾತಿಯನ್ನು ಅವರವರ ನಡೆ ನುಡಿಗಳಿಂದ ನಾವು ಪರಿಗಣಿಸಬೇಕೇ ಹೊರತು ಅವನ ಯಾವುದೇ ಕುಟುಂಬದಿಂದಾಗಲಿ ಜಾತಿಯಿಂದಾಗಲಿ ಹುಟ್ಟಿದನೆ ಎನ್ನುವ ಕಾರಣವನ್ನು ನಾವು ಇಟ್ಟುಕೊಳ್ಳಬಾರದು ಎನ್ನುವಂಥ ಮಾತನ್ನು ಕವಿ ಸರ್ವಜ್ಞ ಸ್ಪಷ್ಟವಾಗಿ ಹೇಳಿದ್ದಾನೆ. ಎಲ್ಲ ಬಸವ ವಾಹಿನಿಯ ಸಮಸ್ತ ಬಂಧುಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿ.